ತಿರುಮಣಿ ಗ್ರಾಮ ಪಂಚಾಯಿತಿ ಪಿಡಿಒ ಶ್ರೀನಿವಾಸ್ ವಿರುದ್ಧ ದಲಿತ ಪರ ಸಂಘಗಳ ಒಕ್ಕೂಟದ ವತಿಯಿಂದ ಪತ್ರಿಕಾಗೋಷ್ಠಿ ನಡೆಸಿದರು. ಗುಡಿಬಂಡೆ ತಾಲೂಕಿನ ತಿರುಮಣ ಗ್ರಾಮ ಪಂಚಾಯಿತಿ ಪಿಡಿಒ ಶ್ರೀನಿವಾಸ್ ರವರು ಪಂಚಾಯಿತಿಯಲ್ಲಿ ನಡೆಯುವ ಸಭೆಗಳಿಗೆ ಪರಿಶಿಷ್ಟ ಜಾತಿಯ ಮಹಿಳೆ ಎಂದು ಆಹ್ವಾನ ನೀಡುವುದಿಲ್ಲ ಹಾಗೂ ನಡೆಯುವ ಸಭೆಗಳಲ್ಲಿ ಸರಿಯಾದ ಶಿಷ್ಟಾಚಾರ ಪಾಲಿಸುವುದಿಲ್ಲ ಎಂದು ತಿರುಮಣ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ನಾಗವೀಣಾ ಆರೋಪಿಸಿದರು. ಶನಿವಾರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ದಲಿತ ಪರ ಒಕ್ಕೂಟಗಳ ಸಹಕಾರದೊಂದಿಗೆ ಆಯೋಜಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನನ್ನನ್ನು ನಮ್ಮ ಬೋಗೇನಹಳ್ಳಿ ಗ್ರಾಮಸ್ಥರು ಗ್ರಾಮದಲ್ಲಿ ಮೂಲಭೂತ ಸೌಲಭ್ಯಗಳು ಸೇರಿ ಇತರ ಕೆಲಸ ಕಾರ್ಯಗಳನ್ನು ಮಾಡಲು ನನ್ನನ್ನು ತಿರುಮಣ ಗ್ರಾಮ ಪಂಚಾಯಿತಿ ಸದಸ್ಯರಾಗಿ ಆಯ್ಕೆ ಮಾಡಿದ್ದು, ಈಗ ನಾನು ಉಪಾಧ್ಯಕ್ಷೆ ಆಗಿರುತ್ತೇನೆ. ಪಿಡಿಒ ಶ್ರೀನಿವಾಸ್ ರವರು ಗ್ರಾಮ ಪಂಚಾಯಿತಿಯಲ್ಲಿ ನಡೆಯುವ ಗ್ರಾಮ ಸಭೆ, ಸಾಮಾನ್ಯ ಸಭೆ ಸೇರಿ ಇತರ ಸರ್ಕಾರಿ ಕಾರ್ಯಕ್ರಮಗಳನ್ನು ನಡೆಸುವಾಗ ಪರಿಶಿಷ್ಟ ಜಾತಿಯ ಸದಸ್ಯರಿಗೆ ಒಂದು ರೀತಿ ಆಹ್ವಾನ, ಬೇರೆ ಜಾತಿಯವರಿಗೆ ಒಂದು ರೀತಿ ಆಹ್ವಾನ ನೀಡುತ್ತಾರೆ. ಇನ್ನೇನು ಕಾರ್ಯಕ್ರಮ ಪ್ರಾರಂಭವಾಗುವಾಗ ನಮಗೆ ದೂರವಾಣಿ ಮೂಲಕ ಈಗ ಸಭೆ ಇದೆ, ಬರಬಹುದು ಎಂದು ಮಾಹಿತಿ ನೀಡುತ್ತಾರೆ. ನಾವು ಏಕಾಏಕಿ ಸಭೆಗೆ ಬಂದರೆ ಸಭೆಯಲ್ಲಿ ಶಿಷ್ಟಾಚಾರ ಪಾಲಿಸುವುದಿಲ್ಲ, ಕನಿಷ್ಠ ಪಕ್ಷ ಸೌಜನ್ಯಕ್ಕಾದರೂ ಕುಳಿತುಕೊಳ್ಳಿ ಎಂದು ಹೇಳುವುದಿಲ್ಲ. ನಾನು ಈ ಬಗ್ಗೆ ನಮಗೆ ನೀವು ಸಭೆಗಳಲ್ಲಿ ಅಗೌರವ ತೋರಿದ್ದೀರಿ ಎಂದು ಪಿಡಿಒ ಅವರಿಗೆ ಕೇಳಿದಾಗ ನಮ್ಮ ಮಾತಿಗೆ ಉತ್ತರವೇ ನೀಡುವುದಿಲ್ಲ ಎಂದು ತಿರುಮಣ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ನಾಗವೀಣಾ ಆರೋಪಿಸಿದರು. ನಂತರ ದಲಿತ ಮುಖಂಡ ಬಿವಿ ಗಂಗಪ್ಪ ಮಾತನಾಡಿ, ಚುನಾಯಿತ ಪ್ರತಿನಿಧಿಗಳಿಗೆ ವಿಶೇಷವಾಗಿ ಮಹಿಳೆಯರನ್ನು ಮತ್ತು ಪರಿಶಿಷ್ಟ ಸಮುದಾಯದವರನ್ನು ಹೇಗೆ ನಡೆಸಿಕೊಳ್ಳಬೇಕೆಂಬುದು ಪಿಡಿಒರವರಿಗೆ ತಿಳಿದಿಲ್ಲ ಎಂದರೆ ಅಧಿಕಾರಿಯಾಗಿ ಏನು ಪ್ರಯೋಜನ ಎಂದು ತಿವಿದು ಹೇಳಿದರು.
ಕೇಳ್ತಾ ಇದ್ದೀವಿ, ಇದೇ ಗ್ರಾಮ ಸಭೆ ರೆಸ್ಪಾನ್ಸ್ ಇಲ್ಲ, ಸುಮ್ಮನೆ ಹಂಗೆ ಇರೋದಷ್ಟೇ. ಹೇಳಿದ್ರೆ ಅವ್ರು ಇಲ್ಲಿ ಬಿಲ್ ಕಲೆಕ್ಟರ್ ಹಿಂಗೆ ತೋರೋ ತೋರ್ಸೋದಷ್ಟೇ.
ಹ್ಮ್ ಸರಿ, ಈಗ ಅಲ್ಲ ಸರ್, ಈಗ ಇಷ್ಟೆಲ್ಲ ಸಮಸ್ಯೆಗಳು ಪಿ ಡಿ ಇಂದ ಆಗ್ತಾ ಇದೆ, ನಿಮ್ಗೆ ಆಗ್ತಾ ಇದೆ ಅಂತ ಆರೋಪ ಮಾಡ್ತಾ ಇದ್ದೀರಾ.
ಅವ್ರಿಗೆ ಹೇಳಿದ್ದೀನಿ.
ಸೊ ಈಗ ಏನ್ ಮಾಡ್ಬೇಕು ಅಂತ, ಈಗ ಅವ್ರ ವಿರುದ್ಧ ಏನ್ ಮಾಡ್ಬೇಕು ಅಂತ ಇದೀರಿ ನೀವು?
ಕಾನೂನು ಕ್ರಮ.
ಕಾನೂನು ಕ್ರಮ ಏನೈತೆ ಅದನ್ನ ಮಾಡ್ಬೇಕು ಸ್ವಾಮಿ, ಇಲ್ಲ ಅಂದ್ರೆ ಆಗಲ್ಲ. ಯಾಕೆ ಈಗ ಮಾಡ್ತಾ ಇದೀರಲ್ಲ ನೋಡಿ, ಈಗ ಎಲ್ಲ ಹೇಳಿದೀವಿ, ನಿಮ್ ಮುಂದೆ ಇಟ್ಟಿದೀವಿ ಸಾಕ್ಷ್ಯಾಧಾರಗಳು ಏನೈತೆ ಪ್ರೂಫ್, ಅದು ಫೋಟೋಗಳೆಲ್ಲ ತೋರಿಸ್ತಾ ಇದೀವಿ, ವಿಡಿಯೋನು ಐತೆ, ಯಾವ ತರ ಎಡವಟ್ಟಾಗಿದೆ ಅಂತ ನಮ್ಮ ನೀವೇ ಅದನ್ನ ಯಾವ ತರ ಇದು ಮಾಡ್ತಿರೋ ಅದನ್ನ ನೋಡಿ. ಮತ್ತೆ ಯಾವ ಒಬ್ಬ ಯಾರಿಗೂನು ಬೇರೆದ್ರಲ್ಲಿ ಯಾರಿಗೂ ಈ ತರ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ತಮ್ಮ ಹತ್ರ ಮನವಿ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ.
ಅಲ್ಲ, ಈಗ ತಾವು ಮೇಲಾಧಿಕಾರಿಗಳ ಗಮನಕ್ಕೆಲ್ಲ ತಂದಿದ್ದೀರಲ್ಲ, ಒಂದು ವೇಳೆ ಅವ್ರ ಮೇಲೆ ಅವ್ರ ಕ್ರಮ ತಗೊಂಡಿಲ್ಲ ಅಂದ್ರೆ ನೆಕ್ಸ್ಟ್ ನಿಮ್ಮ ಮುಂದಿನ ದಾರಿ ಏನು ಅಂತ
ಹೌದು. ಹ್ಮ್. ಮುಂದಿನ ದಾರಿ ಏನಿಲ್ಲ ಸ್ವಾಮಿ, ಅದಕ್ಕೆ ಈಗ ನಮ್ಮ ಇವರಾದ ನಮ್ಮ ದಲಿತ ಮುಖಂಡರಾದ ಎಲ್ಲಾ ಸಂಘಟನೆ ಪರವಾಗಿ ಎಲ್ಲರೂ ಇಲ್ಲಿ ಬಂದಿದ್ದಾರೆ.
ಏನಾದ್ರು ಹೋರಾಟಗಳೇನಾದ್ರು ಮಾಡೋದು?
ಆ ಆದ್ರಿಂದ ನಾವು ಉಗ್ರ ಹೋರಾಟ ಆದ್ರೂ ಮಾಡಕ್ಕೂ ಸಿದ್ಧವಾಗಿದ್ದೀವಿ ಅಂತ ನಾವು ನಿಮ್ಮ ಹತ್ರ ಹೇಳ್ಕೊಂತ ಇದ್ದೀವಿ.
ಹೋರಾಟ ಮಾಡ್ತೀವಿ.
ನಾವು ಇರುತ್ತೆ. ಬಟ್ ಇವರು ಸ್ವಲ್ಪ ಇವಾಗ ಜನಗಳು ಒಂದು ಇಪ್ಪತ್ತ್ ಮೂವತ್ತು ಜನ ಹೋಗೋವಾಗ ಸ್ವಲ್ಪ ಹಿಂದೆ ಮುಂದೆ ಆಗ್ಬೋದು. ಬಟ್ ಅವ್ರ ವೇದಿಕೆಲಿ ವೇದಿಕೆಲಿ ಅವ್ರ ಸ್ಥಾನ ಎಲ್ಲೋಗಿರುತ್ತೆ ಸರ್ ಮೇನು. ಅದು ಹೋದ್ರೆ ಏ ಕುತ್ಕೋ ಅಲ್ಲಿ, ಅದು ಏಕವಚನದಲ್ಲಿ ಏ ಕುತ್ಕೋ ಅಲ್ಲಿ, ಅದು ಕುತ್ಕೊಳ್ಳಮ್ಮ ಯಾಕಪ್ಪ ಏನಿಲ್ಲ ಕುತ್ಕೋ ಅಲ್ಲಿ ಅಂತ ತಿರಸ್ಕಾರದಿಂದ ಮಾತಾಡೋದು.
ಬೊಟ್ಲ కూర్చోబెడతారు.
ಅದು ಏನೋ ದಲಿತ ಮಹಿಳೆ ಅಂತ ಏನಾದ್ರೂ ಅವ್ರ ಮನ್ಸಲ್ಲಿ ಇದೆಯೋ ಏನೋ ಗೊತ್ತಾಗ್ತಾ ಇಲ್ಲ. ಬಟ್ ಅವ್ರೇನಾದ್ರೂ ಕೇಳಿದ್ರೆ ಇವಾಗ ಏನಾದ್ರೂ ಕ್ವಶನ್ ಕೇಳಿದಾಗ ಅದಕ್ಕೆ ಆನ್ಸರ್ ಆದ್ರೂ ಕೊಡ್ಬೇಕಲ್ಲ ಅವರು. ಇಲ್ಲಮ್ಮ ಈ ತರ ಈ ತರ ಅಂತ ಅಂದ್ಬಿಟ್ಟು ಏನು ರೆಸ್ಪೆಕ್ಟ್ ಕೊಡ್ದಿರ, ರೆಸ್ಪಾನ್ಸ್ ಏನು ಮಾಡ್ದಿರ ಇದ್ರೆ ಅವ್ರೇನ್ ತಿಳ್ಕೊಳ್ಳೋದು? ಅಲ್ಗೊಂದ್ ಮಹಿಳೆಗೆ ಉಪಾಧ್ಯಕ್ಷರ ಸ್ಥಾನದಲ್ಲಿ ಇರುವಂತ ಮಹಿಳೆಗೆ ಕೊಡುವಂತ ಗೌರವ ಎಲ್ಲಿ ಕೊಟ್ರು ಅವರು? ಅದು ಕ್ವಶನ್ ಮಾಡಿದ್ರು ಕೂಡ ಅದಕ್ಕೆ ಆನ್ಸರ್ ಏನ್ ಮಾಡಿದಾರೆ ಅವರು?
అదే అధ్యక్షుడు లేటుగా వస్తే బట్టలు కూపెడతారు కూపెడతారు సార్.
ಇವಾಗ ಅಷ್ಟು ಜನದ ಮುಂದೆ, ಗ್ರಾಮಸ್ಥರ ಮುಂದೆ ಒಬ್ಬ ಉಪಾಧ್ಯಕ್ಷ ಮಹಿಳೆ ಆಗಿದ್ದು ಅವ್ನ ಒಂದ್ ಮೂಲೆಯಲ್ಲಿ ಇವಾಗ ಇಲ್ಲೇ ತಗೊಳ್ಳಲ್ಲ, ಮೂಲೆ ಕುತ್ಕೋ ಅಂತಂದ್ರೆ ಅವ್ರಿಗೆ ಎಷ್ಟು ಅಗೌರವ ಆಗುತ್ತೆ ಸರ್ ಅಲ್ಲಿ. ಸೊ ಅದಕ್ಕೋಸ್ಕರ ಅವ್ರಿಗೆ ಪಿ ಡಿ ಅವ್ರ ವಿರುದ್ಧ
ಅಂದ್ರೆ ಪ್ರೋಟೋಕಾಲ್ ಪಾಲನೆ ಮಾಡ್ತಾ ಇಲ್ಲ ಅಂತ.
ಹಾ ಹೌದು, ಶಿಷ್ಟಾಚಾರ ಪಾಲನೆ ಮಾಡ್ತಾ ಇಲ್ಲ ಅವರು. ಕೇಳಿದ್ರೆ ಬೇಜವಾಬ್ದಾರಿ ಉತ್ತರ. ಏನಾದ್ರು ಅವ್ರನ್ನ ಕೇಳಿದ್ರೆ ನಾ ಸೆಕ್ರೆಟರಿ ಹೇಳಿದ್ನಪ್ಪ, ಬಿಲ್ ಕಲೆಕ್ಟರ್ಗೆ ಹೇಳಿದ್ನಪ್ಪ ಅಂತ ಅನ್ನೋದು. ನಿ- ನಿಮ್ ಕರ್ತವ್ಯ ಎಲ್ಲಿ ಮಾಡ್ತಾ ಇದ್ದೀರಾ ನೀವು? ಬೇರೆಯವ್ರಿಗೆ ಯಾಕೆ ನೀವು ಹೇಳೋದು? ಇವಾಗ ದೂರ ಇದ್ದಾರಾ ಏನಾದ್ರು? ಇವಾಗ ಇವತ್ತು ಹತ್ತು ಗಂಟೆಗೆ ಮೀಟಿಂಗ್ ಅಂದ್ರೆ ಅಟ್ಲೀಸ್ಟ್ ಒಂದ್ ಎರಡು ದಿವಸ ಮುಂಚಿತವಾಗಿ ಇವಾಗ ಮೀಟಿಂಗ್ ಮಾಡ್ಬೇಕು ಅಂತಂದ್ರೆ ಮೂರ್ ದಿವಸ ಇಲ್ಲ ಎರಡು ದಿವಸ ಮುಂಚಿತವಾಗಿ ಫಿಕ್ಸ್ ಆಗಿರ್ತಲ್ಲ ಸರ್ ಡೇಟು ಸಾಮಾನ್ಯವಾಗಿ. ಅಟ್ಲೀಸ್ಟ್ ಒಂದ್ ದಿವಸ ಮುಂಚಿತವಾಗಾದ್ರೂ ಹೇಳ್ಬೇಕಲ್ಲ. ಮೀಟಿಂಗ್ ಇಟ್ಕೊಂಡ್ರೆ ಬೆಳಗ್ಗೆ ಎಂಟು ಗಂಟೆಗೆ ಫೋನ್ ಮಾಡೋದು, ರಾತ್ರಿ ಹತ್ತು ಗಂಟೆಲಿ ಎಂಟು ಗಂಟೆಲಿ ಫೋನ್ ಮಾಡೋದು, ನಾಳೆ ಮೀಟಿಂಗ್ ಇದೆ ಬಾಮ್ಮ ಅನ್ನೋದು. ಏನಿದು ಈ ತರ? ಈ ತರ ಆದ್ರೆ ಹೆಂಗೆ ಇನ್ನ ಇನ್ನೇನ್ ತಿಳ್ಕೊಂಡಂಗ ಆಗುತ್ತೆ ಅವರು? ಅಟ್ಲೀಸ್ಟ್ ಅವ್ರು ಕೊಡೋಂಥ ಗೌರವ ಕೊಟ್ಟು ಯಾವುದೇ ಇವಾಗ ಯಾವುದೇ ಪಂಚಾಯತಿಲಿ ಆಗಿರ್ಬೋದು, ಎಲ್ಲೇ ಆಗಿರ್ಬೋದು, ಮಹಿಳೆಯರಿಗೆ ಕೊಡುವಂಥ ಗೌರವ ಕೊಡ್ಬೇಕು, ಅವ್ರ ಸ್ಥಾನಮಾನಕ್ಕಿರೋಂಥ ಗೌರವ ಕೊಡಬೇಕು ಸರ್. ಇಲ್ಲ ಅಂತಂದ್ರೆ ಇದು ಬೇರೆ ಮಟ್ಟದಲ್ಲಿ ಹೋರಾಟ ಮಾಡೋದು ಖಂಡಿತ ಸರ್ ಇದು.
ಈ ವೇಳೆ ತಿರುಮಣ ಗ್ರಾಮ ಪಂಚಾಯಿತಿಯ ಪರಿಶಿಷ್ಟ ಜಾತಿಯ ಸದಸ್ಯರಾದ ಲಕ್ಷ್ಮೀ ದೇವಮ್ಮ, ನಂಜಪ್ಪ, ದಲಿತ ಮುಖಂಡರಾದ ಕದಿರಪ್ಪ, ಆದಿನಾರಾಯಣಪ್ಪ, ರಮಣ, ರಾಮಂಜಿ, ಸುಬ್ಬರಾಯಪ್ಪ, ನಾರಾಯಣಸ್ವಾಮಿ, ಕೆಎನ್ ನರಸಿಂಹಪ್ಪ, ರೂಪಾ ವೆಂಕಟೇಶ್, ವೆಂಕಟರೆಡ್ಡಿ, ನರಸಿಂಹಪ್ಪ ಸೇರಿ ಅನೇಕ ದಲಿತ ಮುಖಂಡರು ಇದ್ದರು.